ಇದುವರೆಗೂ ನಾವು ನಮ್ಮ ಜಿಲ್ಲೆನಲ್ಲಿ <clears throat> ಮಳೆಯ ಒಂದು ಕುರುಹು ಇರಲಿಲ್ಲ. ನಿನ್ನೆಯಿಂದ ಸ್ವಲ್ಪ ಮಳೆ ಬರ್ತಾ ಇದೆ. ಇವತ್ತು ಈಗ ಇದೀಗ ತಾನೇ ಅರ್ಧ ಗಂಟೆ, 1 ಗಂಟೆ ಹಿಂದೆ ಹೊಸಕೋಟೆ ತಾಲೂಕಿನಲ್ಲಿ ಚೆನ್ನಾಗಿ ಮಳೆ ಆಗಿದೆ ಅಂತ ನಮಗೆ ಮಾಹಿತಿ ಬಂತು. ಈ ಮಳೆ ಬಂದಾಗ ಈ ಕಾಲದಲ್ಲಿ ಮುಂಗಾರಿನಲ್ಲಿ ಗುಡುಗು ಮತ್ತು ಸಿಡಿಲು ಸ್ವಲ್ಪ ಜಾಸ್ತಿ. ಸೊ ಮುಂಜಾಗರೂಕರಾಗಿ ಇರಬೇಕು, ಮರದ ಕೆಳಗಡೆ ನಿಲ್ಲಬಾರ್ದು ಅಂತ ಕೆಲವೊಂದು ಇನ್ಸ್ಟ್ರಕ್ಷನ್ಸ್ನ ನಾವೀಗ ಆಲ್ರೆಡಿ ಎಲ್ರಿಗೂ ಸಾರ್ವಜನಿಕರಿಗೆ ನಿಮ್ಮ ಪ್ರೆಸ್ ಮುಖಾಂತರ ಕೊಟ್ಟಿದ್ದೀವಿ. ಆದರೂ ಸಹ ಇವತ್ತು ಒಂದು ಅನ್ಫಾರ್ಚುನೇಟ್ ಇನ್ಸಿಡೆಂಟ್, ಹೊಸಕೋಟೆನಲ್ಲಿ ಒಂದು ಮೇಕೆಯನ್ನು ಮೇಯಿಸಲಿಕ್ಕೆ ಒಂದು ಮಹಿಳೆ ಹೋಗಿದ್ರು ಹೊರಗಡೆಗೆ. ಮಳೆ ಬಂದಾಗ ಮರದ ಕೆಳಗಡೆ ನಿಂತ್ಕೊಂಡಿದ್ದಾರೆ, ಶೆಲ್ಟರ್ಗೋಸ್ಕರ ನಿಂತ್ಕೊಂಡಿದ್ದಾರೆ. ಅಲ್ಲಿ ಸಿಡಿಲು ಹೊಡೆದು ಪಾಪ ಮಹಿಳೆ ತೀರ್ಕೊಂಡಿದ್ದಾರೆ. ಜೊತೆಗೆ ಸುಮಾರು 35ರಿಂದ 40 ಮೇಕೆಗಳು ಅಂತ ಹೇಳಿದ್ದಾರೆ. ಅದು ಈಗ ಎಲ್ಲ ಹೋಗಿದ್ದಾರೆ ನಮ್ಮ ಆಫೀಸರ್ಸು, ತಹಶೀಲ್ದಾರ್ ಮತ್ತು ಅನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟ್ ಆಫೀಸರ್ಸ್ ಎಲ್ಲ ಹೋಗಿದ್ದಾರೆ. ಅಷ್ಟು ಮೇಕೆಗಳು ಕೂಡ ತೀರ್ಕೊಂಡಿದ್ದಾವೆ, ಮೇಕೆಗಳು ಹಾಗೂ ಮಹಿಳೆ. ಇದೊಂದು ಅನ್ಫಾರ್ಚುನೇಟ್ ಇನ್ಸಿಡೆಂಟು, ಇದು ಆಗಬಾರ್ದಿತ್ತು. ಸೊ ಇದಕ್ಕೆ ನಾವು ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರದ ಗೈಡ್ಲೈನ್ಸ್ ಪ್ರಕಾರ ಒಂದು ಕುಟುಂಬಕ್ಕೆ ಒಂದು ಪರಿಹಾರವನ್ನು ಕೊಡಲಿಕ್ಕೆ ಈಗ ಆಲ್ರೆಡಿ ಪ್ರೋಸೆಸ್ ಮಾಡಲಿಕ್ಕೆ ಹೇಳಿದ್ದೇನೆ. ಇಮಿಡಿಯೇಟ್ 4 ಲ್ಯಾಕ್ಸ್ನ ಕೊಡ್ತೇವೆ, ಮತ್ತು ಅವ್ರಿಗೆ 2 ಲಕ್ಷವನ್ನು ಕೊಡಲಿಕ್ಕೆ ಒಂದು ಅವಕಾಶ ಇದೆ ಅವರ ಫ್ಯಾಮಿಲಿಯವ್ರಿಗೆ, ಯಾರು next kith and kin of the family. ಆದರೆ ಅವರು ಅಫ್ಕೋರ್ಸ್ ಮಹಿಳೆ ತೀರ್ಕೊಂಡ್ರಂಥದ್ದು ನಷ್ಟ ಭರಿಸ್ಲಿಕ್ಕೆ ಆಗೋದಿಲ್ಲ. ಅವ್ರ ಫ್ಯಾಮಿಲಿಗೆ ಒಂದು ಸಹಾಯ ಆಗಲಿ ಅನ್ನೋಂಥದ್ದು ಸರ್ಕಾರದಿಂದ ಒಂದು ಸಹಾಯ ಹಸ್ತ. ಮತ್ತು ಅನಿಮಲ್ಸ್ ಕೂಡ ತೀರ್ಕೊಂಡಿದೆ, ಅದಕ್ಕೂ ಕೂಡ ನಾವು ಪೋಸ್ಟ್ಮಾರ್ಟಮ್ ಎಲ್ಲ ಮಾಡಿ ರಿಪೋರ್ಟ್ ತೊಗೊಂಡು ಅದನ್ನು ಕೂಡ ಕಂಪನ್ಸೇಟ್ ಮಾಡಲಿಕ್ಕೆ ಅವಕಾಶ ಇದೆ. ಅದು ಒಂದು ಪರಿಹಾರವನ್ನು ಕೊಡ್ತೇವೆ. ಮತ್ತು ಸಾರ್ವಜನಿಕರಲ್ಲಿ ನಾನು ಮತ್ತೊಮ್ಮೆ ಅಪೀಲ್ ಮಾಡ್ತೀನಿ, ಈ ಕಾಲದಲ್ಲಿ ಪರ್ಟಿಕ್ಯುಲರ್ಲಿ ಈ ಮುಂಗಾರಿನಲ್ಲಿ ಪ್ರೀ ಮುಂಗಾರು ಅಂತ ಏನು ಹೇಳ್ತೀವಿ, ಪ್ರೀ ಮಾನ್ಸೂನ್ ಅಂತ ಹೇಳ್ತೀವಿ, ಸ್ವಲ್ಪ ಈ ಸಿಡಿಲು ಮತ್ತು ಗುಡುಗು ಜಾಸ್ತಿ ಇರುತ್ತೆ ಈ ಟೈಮ್ನಲ್ಲಿ. ಸ್ವಲ್ಪ ಮಳೆಯ ವಾತಾವರಣ, ಮೋಡ ಮುಚ್ಚಿದ ವಾತಾವರಣ ಬಂದಾಗ ಆದಷ್ಟು ಜನಗಳು ಮನೆಯನ್ನು ಸೇರ್ಕೋಬೇಕು. ವಿಶೇಷವಾಗಿ ಈ ಮರಗಳೇನಿರುತ್ತೆ, ಹಸಿ ಮರಗಳೇನಿರ್ತದೆ, ಈ ಮಳೆ ಬಂತು ನೀರು ಮೈ ಮೇಲೆ ನೀರು ಬೀಳುತ್ತೆ ಅಂತ ತಪ್ಪಿಸ್ಕೊಳ್ಳಿಕ್ಕೋಸ್ಕರ ಮರದ ಬುಡದಲ್ಲಿ ನಿಲ್ಲಂಥದ್ದು ಸ್ವಲ್ಪ ವಾಡಿಕೆ. ಅದೇ ಡೇಂಜರ್ ಆ್ಯಕ್ಚುಲಿ. ಆ ಮರ, ಹಸಿ ಮರ ಇದೆಯಲ್ಲ, ಹಸಿ ಮರದ ಮುಖಾಂತರ ಸಿಡಿಲು ಬಂದಾಗ, ಸಿಡಿಲು ಅಂತಂದರೆ ಅದರಲ್ಲಿ ಎಲೆಕ್ಟ್ರಿಸಿಟಿ, ಒಂದು ಎಲೆಕ್ಟ್ರಿಕ್ ಚಾರ್ಜ್ ಪಾಸ್ ಆಗ್ತದೆ. ಅದು ಬಂದು ಅದರಲ್ಲಿ ಹಸಿ ಮರ ಅದರಿಂದ ಬೇಗ ಬರ್ತದೆ. ಅದರಲ್ಲಿ ಬಂದು ನೆಲಕ್ಕೆ ಬಂದು ಅಲ್ಲಿಗೆ ಕರೆಂಟ್ ಹೊಡೆದು ಅಲ್ಲಿ ಇರೋವಂಥವ್ರು ಅವರು ಸಾವನ್ನಪ್ಪಲಿಕ್ಕೆ ಕಾರಣ ಆಗ್ತದೆ. ಹಾಗಾಗಿ ಸಾರ್ವಜನಿಕರಲ್ಲಿ ವಿಶೇಷವಾಗಿ ನಾನು ವಿನಂತಿ ಮಾಡ್ತೀನಿ, ಈ ಟೈಮ್ನಲ್ಲಿ ಆದಷ್ಟು ಈ ಮಳೆ ವಾತಾವರಣ ಸ್ವಲ್ಪ ಬಂತು ಅಂದರೆ ಬೇಗ ಅವರು ಮನೆಯನ್ನು ಸೇರ್ಕೋಬೇಕು. ಮತ್ತು ಈ ಮರಗಳು, ಹಸಿ ಮರಗಳೇನಿರ್ತದೆ ಅದು ಕೆಳಗಡೆ ಶೆಲ್ಟರ್ ತಗೋಬಾರ್ದು ಅಂತ ನಾನು ಮತ್ತೊಮ್ಮೆ ತಮ್ಮೆಲ್ರಿಗೂ ಸಾರ್ವಜನಿಕರಿಗೆ ತಮ್ಮ ಮೂಲಕ ಅಪೀಲ್ ಮಾಡ್ತೀನಿ.